ಒಂದು ಖಾಸಗಿ ಹೋಟ್ಲಲ್ಲಿ ಕರೆದಾಗ ಸುರೇಶ್ ಕುಮಾರ್ ಅವರು ಮತ್ತು ನಮ್ಮ ನಾಯಕರಾದಂಥ ಕೆ ಎಚ್ ಮುನಿಯಪ್ಪನವರು ಮತ್ತು ಜಿಲ್ಲೆಯ ಎಲ್ಲ ಶಾಸಕರು ಸುಧಾಕರ್ ಅವರು, ಮಂಜುನಾಥ್ರವರು, ನಜೀರ್ ಅಹಮದ್ರವರು ಎಲ್ಲ ಒಟ್ಟು ಸೇರಿ ರಾಮಲಿಂಗಾರೆಡ್ಡಿ ಅವರಿಗೆ ಒಂದು ಜವಾಬ್ದಾರಿಯನ್ನು ವಹಿಸ್ತಾರೆ. ಈ ಕ್ಷೇತ್ರ ನಾವು ಕಳ್ಕೊಂಡಿದ್ದೇವೆ, ಈ ಸಾರಿ ನಾವು ಪಡಿಬೇಕಾಗ್ತದೆ, ಎಲ್ಲರೂ ಕೂಡ ಒಟ್ಟಿಗೆ ಹೋಗ್ಬೇಕು ಅಂತಕ್ಕಂಥ ಆದೇಶವನ್ನು ಕೊಡ್ತಾರೆ. ಹೈಕಮಾಂಡ್ ಏನು ತೀರ್ಮಾನ ಮಾಡಿದ್ರೆ ಆ ತೀರ್ಮಾನಕ್ಕೆ ಎಲ್ಲರೂ ಬದ್ಧವಾಗಿರ್ತಾರೆ ಅಂತ. ಅವತ್ತು ನಾಲ್ಕು ಜನ ಮುಖಂಡರಾದಂಥ ರಾಮಲಿಂಗಾರೆಡ್ಡಿಯವರು, ಸುರೇಶ್ ಕುಮಾರ್ ಅವರು, ನಮ್ಮ ಸುಧಾಕರ್ ಸಾಹೇಬರು, ಕೆ ಎಚ್ ಮುನಿಯಪ್ಪನವರು ಮತ್ತು ಕೊತ್ತೂರು ಮಂಜುನಾಥ್ ಅವರು ಒಡಗೂಡಿಯಾಗಿ ಎಲ್ಲರೂ ಒಟ್ಟಾರೆ ಹೈಕಮಾಂಡ್ ಏನು ಸೂಚನೆ ಮಾಡಿದ್ರೆ ಅದಕ್ಕೆ ನಾವು ಬದ್ಧರಾಗಿರ್ತೇವೆ, ಕೋಲಾರ ಕ್ಷೇತ್ರವನ್ನು ಮತ್ತೆ ಗೆಲ್ಲಿಸ್ಕೊಂಡು ಬರ್ತೇವೆ ಅಂತ ಹೇಳಿ ಲಗಾಯಿಸಿದ. ದೆಹಲಿಯಲ್ಲಿ ಕರೆದಂಥ ಸಭೆ, ಬೆಂಗಳೂರಲ್ಲಿ ಕರೆದಂಥ ಸಭೆ, ಕೊನೆಯದಾಗಿ ಸಿದ್ದರಾಮಣ್ಣವರು ಮತ್ತು ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಜಿಲ್ಲಾ ಸಮಿತಿ ಮತ್ತು ಎಲ್ಲ ಶಾಸಕರನ್ನ ಕೆ ಎಚ್ ಮುನಿಯಪ್ಪನವರು, ರಮೇಶ್ ಕುಮಾರ್ ಒಂದು ವೇದಿಕೆಯಲ್ಲಿ ಕರೆಸಿ ಕೂರಿಸಿದ್ರು.